Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಸೊ ದೀಪಾವಳಿ ಹಬ್ಬ ಅಂದ್ರೇ ಒಂದು ರೀತಿ ಸಂಭ್ರಮ, ಸಡಗರ ಎಲ್ಲ ಕಡೆ ಇದ್ದೇ ಇರುತ್ತೆ. ಮಹಾಲಕ್ಷ್ಮಿ ಹಬ್ಬ ಅಂತ ಕೂಡ ಹೇಳ್ತಾರೆ. ಸೊ ಹಾಗೆಯೇ ಈ ಒಂದು ಹಬ್ಬದಲ್ಲಿ ವಿಶೇಷವಾಗಿ ಕೆಲವ್ರಿಗೆ ಹಬ್ಬ ಇರುತ್ತೆ, ಕೆಲವ್ರಿಗೆ ಹಬ್ಬ ಇರೋದಿಲ್ಲ. ಸೊ ದೀಪಾವಳಿ ಹಬ್ಬ ಅಂತಂದ್ರೇ ಹೇಗೆ ಅಂತಂದರೆ, ಕೆಲವ್ರಿಗೆ ಹಬ್ಬ ಮಾಡೋರು ಏನು ಮಾಡ್ತಾರೆ ಅಂತಂದರೆ, ಯಾರಿಗೆಲ್ಲ ಹಬ್ಬ ಇರುತ್ತೆ ಅಂದರೆ ಈ ನೋಮು ಅಂತ ಹೇಳ್ತಾರಲ್ಲ, ಸೊ ಯಾರಿಗೆಲ್ಲ ನೋಮು ಇರುತ್ತೆ ಅವರೆಲ್ಲರೂ ಹಬ್ಬ ಮಾಡ್ತಾರೆ. ಅಂದರೆ ಮನೇಲಿ ಕಜ್ಜಾಯನ ಸುಡೋವಂಥದ್ದು, ಹಾಗೆ ನೋಮು ದಾರಗಳು ಬರುತ್ತಲ್ಲ, ಸೊ ಆ ನೋಮು ದಾರಗಳನ್ನ ಕಟ್ಕೊಳ್ಳೋದು, ಸೊ ಈ ರೀತಿ ಎಲ್ಲನೂ ಇರುತ್ತೆ. ಮುಖ್ಯವಾಗಿ ಇದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ಹಬ್ಬ ಅಂತಲೇ, ತುಂಬಾ ಫೇಮಸ್ ಆಗಿರೋಂಥ ಹಬ್ಬ ಅಂತಲೇ ಹೇಳ್ಬೋದು. ಸೊ ಈ ಒಂದು ದೀಪಾವಳಿ ಹಬ್ಬಕ್ಕೆ ಆಲ್ಮೋಸ್ಟ್ ನಂದು ಕೂಡ ಮನೆಯೆಲ್ಲ ಕ್ಲೀನಿಂಗ್ ಆಗಿದೆ, 90% ಆಗಿದೆ, ಇನ್ನು 10% ಇದೆ. ಸೊ ಆಫೀಸಲ್ಲಿ ಕೂಡ ಬಂದು ಕೆಲಸ ಮಾಡೋದ್ರಿಂದ ನಾನು almost last 2 months, last 2 Sundays so ಎಲ್ಲ ಕಿಚನೆಲ್ಲ ಒಂದು ಸಂಡೇ ಕ್ಲೀನ್ ಮಾಡಿಕೊಂಡೆ. ಮೇಲ್ಗಡೆ ಇರೋ ಪಾತ್ರೆಗಳು ಅದನ್ನೆಲ್ಲ ತೆಗೆದು ತೊಳೆದು, ಏನಂದರೆ ನನ್ನ ಲಕ್ ಏನಂದರೆ ಚೆನ್ನಾಗಿ ಬಿಸಿಲಿತ್ತು, ಎರಡು ಸಂಡೇನೂ ಚೆನ್ನಾಗಿ ಬಿಸಿಲಿತ್ತು. ಹಾಗಾಗಿ ಎಲ್ಲ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಜೋಡಿಸಿ ಇಟ್ಟಿದ್ದೀನಿ ಕಿಚನಲ್ಲಿ. ಕಿಚನ್ ಫುಲ್ ಕ್ಲೀನ್ ಆಯಿತು. ಅಗೇನ್ ರೂಮಲ್ಲಿ ಕೂಡ ಅಷ್ಟೇ ಕಂಚಿನ ಪಾತ್ರೆಗಳೆಲ್ಲ ಇತ್ತಲ್ವ, ಸೊ ಅದನ್ನು ತೆಗೆದು ಎಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ತೊಳೆದು ಎತ್ತಿ ಇಟ್ಟಿದ್ದೀನಿ. ಸೊ ಅದು ಕೂಡ ಎಲ್ಲ ಕ್ಲೀನ್ ಆಯಿತು. ಸೊ ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಆಗಿದೆ. ಮತ್ತು ಬೆಡ್ಶೀಟ್ಸು ಅವೆಲ್ಲ ಕೂಡ ಒಗ್ದಿದ್ದೀನಿ. ಇನ್ನು ಸಂಡೇ, ಈಗ ಬರೋ ಸಂಡೇಸು ಇನ್ನೊಂದು ಸ್ವಲ್ಪ ಕೆಲಸಗಳಿದೆ. ಅಂದರೆ ಬ್ಲ್ಯಾಂಕೆಟ್ಸ್ ಎಲ್ಲ ಇದೆಯಲ್ಲ, ಸೊ ಬ್ಲ್ಯಾಂಕೆಟ್ಸು ಅವೆಲ್ಲನೂ ಒಂದು ಸ್ವಲ್ಪ ಒಗ್ದು ಹಾಕ್ಕೋಬೇಕು. ಮತ್ತು ಇನ್ನೊಂದು ಚೂರು ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ. ಸೊ ಇಡೀ ದಿನ ಸಂಡೇ ಈ ವಾರ ಕೂಡ ತುಂಬಾ ಕೆಲಸ ಇದೆ. ಯಾಕಂದರೆ ಸಂಡೇಯಿಂದನೇ ಹಬ್ಬ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಸಂಡೇ ಸಾಯಂಕಾಲ ಬಂದುಬಿಟ್ಟು ನಾವು ಅಕ್ಕಿನ ನೆನೆಸ್ಬೇಕಲ್ವ, ಅದಕ್ಕೋಸ್ಕರ ಸಂಡೇ ಪೂರ್ತಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಒಂದು 4 ಗಂಟೆ 5 ಗಂಟೆ ಹಂಗೆ ನೀಟಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತು ಅದಕ್ಕೆ ನೀರು ತುಂಬೋ ಹಬ್ಬ ಅಂತ ಹೇಳ್ತಾರಲ್ವ, ಹಾಗಾಗಿ ಆವತ್ತು ಕಜ್ಜಾಯಕ್ಕೆ ಅಕ್ಕಿನ ನೆನೆಸ್ತೀವಿ. ಅಕ್ಕಿನೆಲ್ಲ ನೆನೆಸ್ಬಿಟ್ಟು ಪೂಜೆ ಎಲ್ಲ ಮಾಡಿ ಆಮೇಲೆ ನೆಕ್ಸ್ಟ್ ದಿನ ಅಂದರೆ ಸೋಮವಾರ ಮಧ್ಯಾಹ್ನ 3 ಗಂಟೆಯಿಂದ ಹಬ್ಬ ಸ್ಟಾರ್ಟ್ ಆಗುತ್ತೆ, ಅಂದರೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಅಮಾವಾಸ್ಯೆಯಲ್ಲೇ ಹಬ್ಬ ಮಾಡೋದ್ರಿಂದ ಅಮಾವಾಸ್ಯೆ ಮಧ್ಯಾಹ್ನ 3 ಗಂಟೆ 3:45ರಿಂದ 3 ಗಂಟೆ 45 ನಿಮಿಷದಿಂದ ಮಂಗಳವಾರ ಸಾಯಂಕಾಲ 5 ಗಂಟೆವರೆಗೂ ಹಬ್ಬ, ಅಂದರೆ 5 ಗಂಟೆವರೆಗೂ ಅಮಾವಾಸ್ಯೆ ಇದೆ. ಸೊ ಅಲ್ಲಿವರೆಗೂ ನಾವು ಹಬ್ಬನ ಮಾಡ್ಕೊಬೋದು.
ಸೊ ಯಾರಿಗೆಲ್ಲ ಬಿಸಿ ಕಜ್ಜಾಯ ಅಂತ ಹೇಳ್ತಾರೆ, ಸೊ ಬಿಸಿ ಕಜ್ಜಾಯ, ತಂಗಳ ಕಜ್ಜಾಯ ಅಂತ ಇರುತ್ತೆ. ಸೊ ಬಿಸಿ ಕಜ್ಜಾಯ ಮಾಡೋರಾದರೆ ಯಾವತ್ತು ಸೋಮವಾರನೇ ಮಾಡ್ಕೊಂಡ್ಬಿಡ್ತಾರೆ. ಸೋಮವಾರ ಸಾಯಂಕಾಲ ಹಬ್ಬನ ಮಾಡ್ಕೊಳ್ತಾರೆ. ತಂಗಳ ಕಜ್ಜಾಯ ಆಗಿರೋರು ಮಂಗಳವಾರ ಮಾಡ್ಕೋತಾರೆ. ಸೊ ನಮ್ಮದು ಬಂದ್ಬಿಟ್ಟು ಇವಾಗ ಅಮ್ಮನ ಮನೆ ಕಡೆ ಅಂದರೆ ಅವ್ರಿಗೆ ಬಿಸಿ ಕಜ್ಜಾಯ ಇದೆ. ಹಾಗಾಗಿ ಅವ್ರು ಯಾವಾಗ ಮಾಡ್ತಾರೆ ಅಂತಂದರೆ ಸೋಮವಾರ ಸಾಯಂಕಾಲನೇ ಬಿಸಿಗೆ ಬಿಸಿಯಾಗಿ ಕಜ್ಜಾಯ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ದೇವ್ರಿಗೆ ನೋಮ್ಕೊಂಡು ಬರ್ತಾರೆ. ಅದೇ ನಮಗೆ ಏನಂದರೆ ನಮ್ಮದು ತಂಗಳ ಕಜ್ಜಾಯ ಆಗಿರೋದ್ರಿಂದ ಸೊ ಸೋಮವಾರ ರಾತ್ರಿನೇ ಕಜ್ಜಾಯ ಎಲ್ಲ ಸುಟ್ಟಿಟ್ಬಿಡ್ತೀವಿ. ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಮಂಗಳವಾರ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೋಮ್ಕೊಂಡು ಬರ್ತೀವಿ. ಸೊ ನೋಮ್ಕೊಂಡು ಬಂದು ಅದಾದಮೇಲೆ ದಾರಗಳೆಲ್ಲ ಇರುತ್ತಲ್ಲ, ಸೊ ನೋಮ್ ದಾರ ಇರುತ್ತೆ, ಅದು ಕೂಡ ಅಷ್ಟೇ ಪರಂಪರೆಯಿಂದ ಬಂದಿರುತ್ತೆ. ಅವರವರು ಮನೆಗಳಲ್ಲಿ ಮಾಡ್ಕೊಂಡು ಬಂದಿರ್ತಾರಲ್ವ, ಹಾಗಾಗಿ ಆ ದಾರಗಳನ್ನ ಹಾಗೆ ಕಾಪಾಡ್ಕೊಂಡು ಬರ್ತಾರೆ. ಸೊ ಆ ದಾರಗಳಿದ್ರೇ ನೆಕ್ಸ್ಟ್ ವರ್ಷ ನಾವು ಹಬ್ಬ ಮಾಡೋಕ್ಕಾಗೋದು. ಅದಕ್ಕೋಸ್ಕರನೇ ಮಕ್ಳಿಗೆಲ್ಲ ಹೇಳಿರ್ತೀವಿ, ಆ ದಾರಗಳನ್ನ ಕಳ್ದಾಕ್ಬೇಡಿ ಅಂತ ಹೇಳಿ. ಸೊ ಹಾಕ್ಕೊಂಡು ಮತ್ತು ಅದನ್ನೇ ಈ ವರ್ಷಕ್ಕೆ ಇಟ್ಕೊಂಡು ಹೊಸ ದಾರಗಳಿಗೆ ಆ ಮುಡಿಗಳೆಲ್ಲ ಬರುತ್ತಲ್ಲ, ಅದನ್ನು ಹೊಸ ದಾರಗಳಿಗೆ ಹಾಕ್ಕೊಂಡು ಹಳೆ ದಾರನ ನಾವು ದೇವ್ರ ಹತ್ರ ಇಟ್ಬಿಡ್ತೀವಿ. ಕೆಲವರು ಕೆರೆಗೆ ಹಾಕ್ತಾರೆ, ಇನ್ನು ಕೆಲವರು ಪಾರ್ವತಿ ದೇವಿ ಅವ್ರವ್ರ ಊರುಗಳಲ್ಲಿ ಇಟ್ಟಿರ್ತಾರಲ್ವ, ಸೊ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಅಲ್ಲಿ ನಂಬ್ಕೊಂಡು ಬರ್ತಾರೆ. ಈ ರೀತಿ ಮಾಡ್ತಾರೆ. ಯಾಕಂದರೆ ಆ ದಾರನೇ ತುಂಬ ಇಂಪಾರ್ಟೆಂಟು, ನೋಮ್ ದಾರ. ಅದಿಲ್ಲ ಅಂದರೆ ಹಬ್ಬನೇ ಇರೋದಿಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನು ಹುಷಾರಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಸೊ ಈ ರೀತಿ ಮಾಡಿಕೊಂಡು ಬರ್ತಾಯಿದ್ದೀವಿ. ಸೊ ಈ ವರ್ಷ ಕೂಡ ಅಷ್ಟೇ, ನಾನು ಏನು ಪಟಾಕಿ ಚೀಟಿ ಹಾಕಿದ್ದೆ ಅಲ್ವಾ, ಸೊ ಪಟಾಕಿ ಚೀಟಿ ಹಾಕಿದ್ದೆ. ಸೊ ಇವಾಗ ಅದ್ರದ್ದು ಐಟಮ್ಸ್ ಎಲ್ಲನೂ ಬರುತ್ತೆ. ಹಾಗಾಗಿ ನಮಗೆ ಖರ್ಚು ಕಡಿಮೆ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಐಟಮ್ಸು ನಮಗೆ ಪಟಾಕಿ ಚೀಟಿಯಲ್ಲೇ ಬರೋದ್ರಿಂದ ನಾವು ಎಕ್ಸ್ಟ್ರಾ ಏನು ದುಡ್ಡು ಕೊಟ್ಟು ತೊಗೊಳ್ಳೋಷ್ಟಿಲ್ಲ. ನಮಗೆ ಎಕ್ಸ್ಟ್ರಾ ಖರ್ಚು ಬರೋದೇನೆಂದರೆ ಹೂವು ತೊಗೋಬೇಕು, ಬಾಳೆಹಣ್ಣು ತೊಗೋಬೇಕು ಅಷ್ಟೇನೆ. ಇನ್ನೇನು ಜಾಸ್ತಿ ನಾವು ಎಕ್ಸ್ಟ್ರಾ ಹೋಗಿ ತೊಗೊಳ್ಳೋಷ್ಟಿಲ್ಲ. ಇನ್ನೆಲ್ಲ ಐಟಮ್ಸು ನಮಗೆ ಪಟಾಕಿ ಚೀಟಿಯಲ್ಲೇ ಬಂದ್ಬಿಡುತ್ತೆ. ಸೊ ಆಲ್ಮೋಸ್ಟ್ ನಾನು ಇವಾಗ ಡಿಸ್ಪ್ಲೇ ಮಾಡಿರ್ತೀನಿ ಏನೆಲ್ಲ ಐಟಮ್ಸ್ ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ಯೂಸ್ ಆಗುತ್ತೆ. ಯಾಕಂದರೆ ಇವಾಗ ಹಬ್ಬ ಮಾಡಬೇಕಂದ್ರೆ ಎಲ್ಲದಕ್ಕೂ ಎಷ್ಟು ಖರ್ಚಾಗುತ್ತೆ, ಎಣ್ಣೆ ಇರಬೇಕು. ಸೊ ಎಣ್ಣೆ, ಉದ್ದಿನಬೇಳೆ ಆಗಿರ್ಬೋದು, ನಮಗೆ ಕಡಲೆಬೇಳೆ ಆಗಿರ್ಬೋದು. ಸೊ ವಡೆ ಮಾಡೋದಕ್ಕೆ ಕಡಲೆಬೇಳೆ ಬೇಕು, ಮತ್ತು ಉದ್ದಿನಬೇಳೆ ಬಂದುಬಿಟ್ಟು ನಮಗೆ ನೀರೋಟ್ಲು ಮಾಡ್ತೀವಲ್ಲ, ಸೊ ನೀರೋಟ್ಲು ಮಾಡೋದಕ್ಕೆ ಬೇಕು. ಮತ್ತು ಕಜ್ಜಾಯ ಅಕ್ಕಿ 5 kg ಕಜ್ಜಾಯ ಅಕ್ಕಿ ಕೊಡ್ತಾರೆ. ಸೊ ಕಜ್ಜಾಯ ಅಕ್ಕಿ 5 kg ಬೇಕೇ ಬೇಕು. ಯಾಕಂದರೆ ನಾವು ಒಬ್ಬರೇ ಮಾಡಿಬಿಟ್ಟು ನಾವು ತಿನ್ನಲ್ಲ. ಸೊ ಎಲ್ರಿಗೂ ಮಾಡಿ ಹಂಚ್ತೀವಿ. ಈ ಒಂದು ಹಬ್ಬದಲ್ಲಿ ಕಜ್ಜಾಯ ಎಲ್ರಿಗೂ ಕೊಡ್ತೀವಿ. ಯಾಕೆಂದರೆ ಎಲ್ಲರೂ ಈ ಹಬ್ಬನ ಮಾಡಲ್ವಲ್ಲ, ಸೊ ಯಾರ್ಯಾರಿಗೆ ಹಬ್ಬ ಇರಲ್ಲ ಅವ್ರಿಗೂ ಕೂಡ ನಾವು ಅಂದರೆ ಮರದಲ್ಲಿರುವಂಥ ಕಜ್ಜಾಯನ ಯಾರಿಗೂ ಕೊಡಬಾರ್ದು. ಸೊ ಹಬ್ಬ ಇಲ್ಲದೆ ಇರೋರ್ಗೂ ಆಗಿರ್ಬೋದು, ಬೇರೆಯವ್ರಿಗೆ ಯಾರಿಗೂ ಕೊಡಬಾರ್ದು. ಅದು ನಾವು ಮಾತ್ರನೇ, ಅಂದರೆ ನಮ್ಮ ಮನೆಯವ್ರು ಮಾತ್ರ ತಿನ್ನಬೇಕು ಮರದಲ್ಲಿರೋಂಥದ್ದು. ಸೊ ಎಕ್ಸ್ಟ್ರಾ ನಾವೇನು ಮಾಡಿಟ್ಕೊಂಡಿರ್ತೀವಲ್ಲ, ಸೊ ಆ ಕಜ್ಜಾಯನ ಎಲ್ರಿಗೂ ಕೊಟ್ಟು ತಿನ್ಬೋದು. ಸೊ ಹಾಗಾಗಿ ಬೆಲ್ಲ ಕೂಡ ಅಷ್ಟೇ. ಸೊ ಬೆಲ್ಲನೂ 5 ಕೆಜಿ ಬೆಲ್ಲ ಕೊಡ್ತಾರೆ, ಎಣ್ಣೆ ಕೊಡ್ತಾರೆ. ಸೊ ಈ ರೀತಿ ಹಬ್ಬಕ್ಕೆ ಏನೇನು ಬೇಕು ಐಟಮ್ಸು ಅದೆಲ್ಲನೂ ಇದರಲ್ಲೇ ಬಂದುಬಿಡುತ್ತೆ. ಹಾಗೆಯೇ ಅದಕ್ಕೊಂದು ಗಿಫ್ಟ್ ಅಂತ ಕೂಡ ಕೊಡ್ತಾರೆ. ಸೊ ಗಿಫ್ಟು ಲಾಸ್ಟ್ ಇಯರ್ ಬಂದುಬಿಟ್ಟು ಕುಕ್ಕರ್ ಕೊಟ್ಟಿದ್ದರು. ಈ ವರ್ಷ ಬಂದುಬಿಟ್ಟು ನಮಗೆ ಕಜ್ಜಾಯ ಪಾಕ ತೆಗಿತೀವಲ್ಲ, ಸೊ ಆ ಒಂದು ಪಾತ್ರೆನ ಕೊಡ್ತಾರೆ. ಸೊ ಅದು ಏನು ಕೊಡ್ತಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಎಲ್ಲ ಐಟಮ್ಸ್ ಕೊಡ್ತಾರೆ, ಏನು ಗಿಫ್ಟ್ ಕೊಡ್ತಿದ್ದಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಐಟಮ್ಸ್ನ ತೊಗೊಂಡು ಬಂದು ಆಮೇಲೆ ಅದನ್ನು ವೀಡಿಯೋ ಮಾಡ್ಕೊಳ್ತೀನಿ. ಸೊ ಇವತ್ತು ಇಲ್ಲ ನಾಳೆ ಐಟಮ್ಸ್ ಸಿಗ್ಬೋದು. ಸಿಕ್ಕಿದ ಮೇಲೆ ತೊಗೊಂಡು ಬಂದು ಅದನ್ನು ವೀಡಿಯೋನ ಶೇರ್ ಮಾಡ್ತೀನಿ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಆಲ್ಮೋಸ್ಟ್ ನೀವೇನಾದರೂ ಈ ಥರ ಪಟಾಕಿ ಚೀಟಿಗಳೆಲ್ಲ ಹಾಕ್ತೀರ ಅಂದರೆ ಹುಷಾರಾಗಿ ಹಾಕಿ, ನಿಮಗೆ ಚೆನ್ನಾಗಿ ಗೊತ್ತಿರೋರ ಹತ್ರನೇ ಹಾಕಿ. ಸೊ ಎಲ್ಲಂದರೆ ಅಲ್ಲಿ ಹಾಕಿಬಿಟ್ಟು ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ಯಾಕಂದರೆ ತುಂಬ ಸ್ಕ್ಯಾಮ್ ನಡೆಯೋದು ಪಟಾಕಿ ಚೀಟಿಗಳಲ್ಲೇ. ಪಟಾಕಿ ಚೀಟಿ ಮತ್ತು ಯುಗಾದಿ ಹಬ್ಬದ ಚೀಟಿ ಅಂತೆಲ್ಲನೂ ತುಂಬ ಚೀಟಿಗಳು ಹಾಕೋತಾ ಇರ್ತಾರೆ. ಯಾಕೆ ಇದರಲ್ಲೇ ತುಂಬ ಮೋಸ ಕೂಡ ಆಗುತ್ತೆ. ಆದಷ್ಟು ನಿಮಗೆ ಚೆನ್ನಾಗಿ ಪರಿಚಯ ಇರೋರು, ಚೆನ್ನಾಗಿ ಗೊತ್ತಿರೋರು, ಅವ್ರ ಹತ್ರನೇ ಈ ಥರ ಹಾಕ್ಕೊಂಡು ತಗೊಳ್ಳಿ. ಇಲ್ಲ ಅಂತಂದರೆ ಹಬ್ಬದ ಟೈಮ್ ಅಷ್ಟೊತ್ತಿಗೆ ಅದನ್ನೇ ನಂಬ್ಕೊಂಡಿರ್ತೀವಿ. ಆಮೇಲೆ ಅದು ಬಂದಿಲ್ಲ ಅಂದರೆ ಬೇಜಾರಾಗುತ್ತೆ. ಯಾಕಂದರೆ ವರ್ಷ ಪೂರ್ತಿ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿ ಕಟ್ಟಿರ್ತೀವಿ ಅಲ್ವಾ, ಆಮೇಲೆ by the end of the day ಬಂದಿಲ್ಲ ಅಂತಂದರೆ ಬೇಜಾರಾಗುತ್ತೆ. ಎಕ್ಸ್ಟ್ರಾ ಮತ್ತು ನಾವು ಕೈಯಿಂದ ಹಾಕಿ ಹಬ್ಬ ಮಾಡಬೇಕಾಗುತ್ತೆ. ಹಬ್ಬನೂ ನಾವು ಬಿಡೋ ಹಾಗಿಲ್ಲ ಅಲ್ವಾ. ಸೊ ಹಾಗಾಗಿ ಈ ಒಂದು ಅಮೌಂಟ್ ಏನಿರುತ್ತಲ್ಲ, ಸೊ ಇದನ್ನು ಐಟಮ್ಸ್ ಎಲ್ಲನೂ ಲೆಕ್ಕ ಹಾಕಿದಾಗ ಇನ್ನೂ ಸ್ವಲ್ಪ ಎಕ್ಸ್ಟ್ರಾನೇ ನಮಗೆ ಇದರಿಂದ ಲಾಭನೇ ಇದೆ ಅಂತಲೇ ಹೇಳ್ಬೋದು. ಸೊ ಈ ಐಟಮ್ಸ್ ಲಿಸ್ಟ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ನಾವು ಕಟ್ಟಿರೋದು 350 ರುಪೀಸ್, ಒಂದು ತಿಂಗಳಿಗೆ 350 ಹತ್ರ ಕಟ್ಟಿರೋದು. ಬಟ್ ಐಟಮ್ ಲಿಸ್ಟ್ ನೋಡಿದಾಗ ನಿಮಗೇನೆ ಗೊತ್ತಾಗುತ್ತೆ ಅದು ಬರ್ತಿದೆ 4200 ರುಪೀಸ್ಗಿಂತ ಜಾಸ್ತಿ ಬರ್ತಿದೆ ಈ ಐಟಮ್ಸ್ ಎಲ್ಲನೂ ಒಂದೊಂದನ್ನು ಲೆಕ್ಕ ಹಾಕ್ಕೊಂಡ್ರೆ. ಯಾಕಂದರೆ 10 ಲೀಟರ್ ಗೋಲ್ಡ್ ವಿನ್ನರ್ ಎಣ್ಣೆ ಅಂತಂದರೆ ಅದಕ್ಕೇ 1,500 ಆಯಿತು ಅಲ್ವಾ. ಸೊ ನಮಗೆ ಇನ್ನೊಂದೇನಂತಂದರೆ ಲಾಸ್ಟ್ ಇಯರು ಅಕ್ಕಿ ಕೂಡ ಬಂದಿತ್ತು, 25 ಕೆಜಿ ಅಕ್ಕಿ ಬಂದಿತ್ತು. ಬಟ್ ಈ ವರ್ಷ ನಾನು ಅಕ್ಕಿದು ಹಾಕಿಲ್ಲ, ಅಕ್ಕಿ ಚೀಟಿ ಹಾಕಿಲ್ಲ. ಯಾಕಂದರೆ ಸ್ವಲ್ಪ ಲೇಟಾಗಿ ಸಿಕ್ತು ನನಗೆ ಆ ಚೀಟಿ. ಅಕ್ಕಿ ಚೀಟಿ ಬೇಕು ಅಂದಿದ್ರೆ 400 ರುಪೀಸ್ ಪೇ ಮಾಡಬೇಕಾಗಿತ್ತು. ಬಟ್ ಅದು ನಮ್ಮ ಕೈಗೆ ಬರೋಷ್ಟೊತ್ತಿಗೆ ಆಲ್ರೆಡಿ ನಾವು ಒಂದು ತಿಂಗಳು ಪೇ ಮಾಡಿಬಿಟ್ಟಿದ್ವಿ. ಹಾಗಾಗಿ ಸರಿ 350ದೇ ಇರಲಿ ಅಂತ ಅದನ್ನೇ ಪೇ ಮಾಡ್ಕೊಂಡು ಹೋಗಿದ್ವಿ. ಬಟ್ ವರ್ತಿದೆ ಅನ್ನಿಸ್ತು. ಯಾಕಂದರೆ ಹೋದ ವರ್ಷನೇ ಫಸ್ಟ್ ಟೈಮ್ ಹಾಕಿದ್ದಿದ್ದು ನಾವು. ಅದು ಐಟಮ್ಸ್ ಬಂದಾಗಲೇ ಆವಾಗಲೇ ನಮಗೆ ಖುಷಿ ಆಯಿತು, ವರ್ತಿದೆ ಅಂತ ಅನ್ನಿಸ್ತು. ಹಾಗಾಗಿ ಈ ವರ್ಷ ಕೂಡ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ. ಮೇಯ್ನಾಗಿ ಏನಂದರೆ ನನಗಿಷ್ಟ ಆಗೋವಂಥದ್ದು ಪಟಾಕಿ ಚೀಟಿಗಳಲ್ಲಿ ಗಿಫ್ಟ್ ಅಂತ ಕೊಡ್ತಾರಲ್ವ ಅದು.
ಯಾಕೆಂದರೆ ನಾವು ನಾರ್ಮಲ್ ಡೇಸಲ್ಲಿ ಆ ಥರದ್ದೆಲ್ಲ ತೊಗೊಳಕ್ಕೆ ಹೋಗೋದಿಲ್ಲ. ಈ ಥರ ಪಟಾಕಿ ಚೀಟಿ ಹಾಕಿ ತೊಗೊಂಡಾಗ ಅದು ಒಂಥರ ಖುಷಿ ಕೊಡುತ್ತೆ, ತುಂಬ ದಿನ ನಮ್ಮ ಮನೆಯಲ್ಲೇ ಇರುತ್ತೆ. ಹಾಗಾಗಿ ಆಗಿನ ಕಾಲದಲ್ಲೆಲ್ಲನೂ ನಮ್ಮ ಅತ್ತೆ ಮತ್ತು ನಮ್ಮಮ್ಮ ಅವರೆಲ್ಲನೂ ನೋಡಿದ್ರೆ ಅವಾಗೆಲ್ಲನೂ ಬರೀ ಪಟಾಕಿ ಚೀಟಿ ಹಾಕಿಯೇ ಮನೆಗೆ ಐಟಮ್ಸ್ ತುಂಬಿಸಿರೋದು ಅವರೆಲ್ಲನೂ. ಅವಾಗೆಲ್ಲ ಏನಂದರೆ ಹಿತ್ತಾಳೆ ಎಲ್ಲ ಕೊಡ್ತಾಯಿದ್ರು ಆ ಟೈಮಲ್ಲಿ, ಕಾಪರು, ರಾಗಿದು ಮತ್ತು ಹಿತ್ತಾಳೆದು ಅವಾಗೆಲ್ಲ ಆ ಥರದ್ದು ಕೊಡ್ತಾಯಿದ್ರು. ಅದೇ ಥರ ಐಟಮ್ಸು ಸುಮಾರಿದೆ ನಮ್ಮ ಮನೆಯಲ್ಲಿ. ಇವಾಗ ನಾವು ಕಜ್ಜಾಯ ಪಾಕ ತೆಗೆಯೋಂಥ ಒಂದು ರಾಗಿದೇನಿದೆ ಅದು ಕೂಡ ಆ ಟೈಮಲ್ಲೇ ತುಂಬ ವರ್ಷಗಳ ಹಿಂದೆ ಪಟಾಕಿ ಚೀಟಿ ಹಾಕಿ ತೆಗೆದಿದ್ದೇನೆ ಅದನ್ನು. ಸೊ ಅದು ನಮಗೆ ತಂಗಳ ಕಜ್ಜಾಯ ಆಗಿರೋದ್ರಿಂದ ಬಳಸೋಂಥ ಪಾತ್ರೆಗಳೂ ಅಷ್ಟೇ, ಹಳೇದಂದರೆ ಹೊಸದೇನು ತೊಗೊಂಡು ಮಾಡೋಷ್ಟಿಲ್ಲ. ಮೊರನೂ ಅಷ್ಟೇ, ನೋಮಂಥ ಮರನೂ ಹಳೆ ಮರನೇ ಆಗಿರುತ್ತೆ. ಮತ್ತು ಬಳಸೋಂಥ ಪಾತ್ರೆಗಳು ಅಷ್ಟೇ, ಅದಕ್ಕೆ ಅಂದ್ಬಿಟ್ಟೆ ಸಪ್ರೇಟಾಗಿ ಇಡ್ತಿರ್ತೀವಿ. ಅದ್ರಲ್ಲಿ ಬೇರೆ ಏನೂ ಮಾಡೋದಿಲ್ಲ. ಈವನ್ ಕಜ್ಜಾಯ ಸುಡ್ತೀವಲ್ಲ ಆ ಬಾಣಲಿನೂ ಅಷ್ಟೇ, ಆ ಬಾಣಲಿನೂ ಅದಕ್ಕೆ ಅಂದ್ಬಿಟ್ಟೆ ಇಟ್ಬಿಟ್ಟಿದ್ದೀವಿ. ಅದ್ರಲ್ಲಿ ಬೇರೆ ಏನು ನಾನ್ ವೆಜ್ ಆಗಲಿ, ಬೇರೆ ಕರೀಸ್ ಆಗಲಿ, ಗೊಜ್ಜುಗಳಾಗಲಿ ಏನೂ ಮಾಡಲ್ಲ ಅದರಲ್ಲಿ. ಇದಕ್ಕೆ ಅಂದ್ಬಿಟ್ಟೆ ಇಟ್ಬಿಟ್ಟಿದ್ದೀವಿ. ಸೊ ಅದನ್ನೇ ಯೂಸ್ ಮಾಡ್ಕೊಳ್ತೀವಿ. ಹಾಗಾಗಿ ಈ ಒಂದು ಹಬ್ಬ ಅಂದ್ರೇ ಒಂಥರ ನಿಯಮ ನಿಷ್ಠೆಯಿಂದ ಮಾಡೋಂಥ ಹಬ್ಬ. ಒಂಥರ ಖುಷಿ ಕೂಡ ಕೊಡುತ್ತೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಂಬ್ಕೊಂಡು ಬರೋವಂಥದ್ದಾಗಿರ್ಬೋದು. ಆಮೇಲೆ ಮತ್ತೆ ಮನೆಗೆ ಬಂದು ಗಾಡಿಗಳಿಗೆಲ್ಲ ಪೂಜೆ ಮಾಡೋದು, ಈ ರೀತಿ ಇರುತ್ತೆ. ದೀಪಾವಳಿ ಹಬ್ಬ 3 ದಿನ ಮಾಡ್ತೀವಿ. 3 ದಿನ ಅಂತಂದರೆ ಅದು ಸಂಡೇ ಹೇಳಿದ್ನಲ್ಲ, ಸೊ ಸಂಡೇ ಬಂದುಬಿಟ್ಟು ಸಾಯಂಕಾಲ, ಸಂಡೇ ಸಾಯಂಕಾಲ ಬಂದುಬಿಟ್ಟು ಅಕ್ಕಿನ ತೊಳೆದಿಡ್ತೀವಿ, ಪೂಜೆ ಮಾಡಿಬಿಟ್ಟು ಅಕ್ಕಿನ ತೊಳೆದಿಡ್ತೀವಿ. ಸೋಮವಾರ ಬಂದುಬಿಟ್ಟು ಅಕ್ಕಿ ನೆನೆಸಿರ್ತೀವಲ್ಲ, ಸೊ ಅದನ್ನೆಲ್ಲನೂ ಒಂದು ಸ್ವಲ್ಪ ಆರಕ್ಕೆ ಹಾಕಿಬಿಟ್ಟು, ಅಂದರೆ ಪೂರ್ತಿನೂ ಆರಬಾರ್ದು, ಸುಮ್ಮನೆ ಫ್ಯಾನ್ ಗಾಳಿಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಒಂದು ಸ್ವಲ್ಪ ಕೈಗೆ ಅಂಟ್ಕೊಳ್ಳೋ ಥರ ಇದ್ದಂಗೆ ಅಕ್ಕಿನೆಲ್ಲ ತೊಗೊಂಡೋಗಿ ಮಿಷಿನ್ಗೆ ಆಡಿಸ್ಕೊಂಡು ಬಂದು, ಆಗಿನ ಕಾಲದಲ್ಲಿ ಏನು ಮಾಡೋರು ಅಂದರೆ ಮಿಷಿನ್ಗೆಲ್ಲ ಆಡಿಸ್ತಾ ಇರಲಿಲ್ಲ, ಕೈಯಲ್ಲೇ ಕುಟ್ತಾಯಿದ್ರು. ಸೊ ನನಗೂ ಕೂಡ ಚೆನ್ನಾಗಿ ಜ್ಞಾಪಕ ಇದೆ, ಒಳ್ಕಲ್ಲಲ್ಲಿ ಹಾಕಿ ಕುಟ್ಟಿರೋಂಥದ್ದು. ಸೊ ಒನಕೆಯಿಂದ ಚೆನ್ನಾಗಿ ಕುಟ್ಟಿ ಕುಟ್ಟಿ ಅದರಲ್ಲಿ ಜರಡಿ ಹಿಡ್ಕೊಂಡು ಆಮೇಲೆ ಕಜ್ಜಾಯ ಮಾಡೋಂಥದ್ದು ತುಂಬ ದೊಡ್ಡ ಪ್ರೋಸೆಸ್, ಅದು ತುಂಬ ಟೈಮ್ ಹಿಡೀತಾಯಿತ್ತು. ಆವಾಗೆಲ್ಲನೂ ಕಜ್ಜಾಯ ಮಾಡಬೇಕು ಅಂತಂದರೆ ತುಂಬ ತಲೆನೋವು ಕೆಲಸ ಅಂತಲೇ ಹೇಳ್ಬೋದು. ಆದರೂ ಕೂಡ ಬಿಡ್ತಾ ಇರಲಿಲ್ಲ, ಅದನ್ನೇ ಮಾಡೋರು, ಅದನ್ನೇ ಮಾಡ್ತಾಯಿದ್ರು. ಇವಾಗೆಲ್ಲ ಏನಂದರೆ ಫ್ಲೋರ್ ಮಿಲ್ಸ್ ಬಂದಿದೆಯಲ್ಲ, ಸೊ ಆರಾಮಾಗಿ ಹೋಗ್ಬಿಟ್ಟು ಆ ಫ್ಲೋರ್ ಮಿಲ್ಲಲ್ಲಿ ಹಾಕ್ಕೊಂಡು ಮನೆಗೆ ಬಂದು ಅದನ್ನು ಆರದೇ ಇರೋಂಗೆ, ಹಿಟ್ಟು ಆರದೇ ಇರೋಂಗೆ ನೀಟಾಗಿ ಅದನ್ನ ಜರಡಿ ಹಿಡಿದ್ಬಿಟ್ಟು ಆಮೇಲೆ ಇಮಿಡಿಯೇಟಾಗಿ ಪಾಕ ತೆಗೆಯೋದು. ಸೊ ಪಾಕ ತೆಗೆದು ಕಜ್ಜಾಯ ಮಾಡೋಂಥದ್ದು. ಸೊ ಕಜ್ಜಾಯ ಮಾಡಬೇಕಾದ್ರೆ ಪಟಾಕಿ ಸ್ವಲ್ಪ ಸಿಡಿತಾ ಇರಬೇಕು ಅಂತೆ. ಸೊ ಆವಾಗ ಇನ್ನೂ ಚೆನ್ನಾಗಿ ಕಜ್ಜಾಯಗಳು ಬರುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಒಂದಕ್ಕೊಂದು ಲಿಂಕ್ ಆಗಿರುತ್ತೆ. ಹಾಗೆಯೇ ಇನ್ನೊಂದೇನಂತಂದರೆ ಪಟಾಕಿ, ಸಾರಿ, ಈ ಒಂದು ಪ್ರೋಸೆಸ್ ಏನಿದೆಯಲ್ಲ, ತುಂಬ ಖುಷಿ ಕೊಡುವಂಥ ಪ್ರೋಸೆಸ್ಸು. ಸೊ ಇದೆಲ್ಲ ಆದಮೇಲೆ ಕಜ್ಜಾಯ ಎಲ್ಲ ಸುಟ್ಟಿರ್ತೀವಿ. ಸೊ ನೆಕ್ಸ್ಟ್ ಡೇ ಬಂದುಬಿಟ್ಟು ಅದನ್ನೆಲ್ಲನೂ ನಾವು ದೇವಸ್ಥಾನಕ್ಕೆ ತೊಗೊಂಡೋಗೋದು ಬರೋದು ಇವೆಲ್ಲನೂ ಇರುತ್ತೆ. ಆಮೇಲೆ ಕೈಗೆ ನೋವು ದಾರ ಕಟ್ಕೊಳ್ಳೋದು ಇವೆಲ್ಲ ಒಂದು ರೀತಿ ಖುಷಿ ಕೊಡೋಂಥದ್ದು. ನೆಕ್ಸ್ಟ್ ಡೇ ನಮಗೇನಂತಂದರೆ 2 ಡೇಸ್ ಇರೋವಂಥ ಹಬ್ಬ ಅಲ್ವಾ. ಸೊ ಹೇಗೂ ಸಂಡೇ ಲೀವ್ ಇದೆ, ಮಂಡೇ ಟ್ಯೂಸ್ಡೇ 2 ದಿನವೂ ಆಫೀಸ್ ಇದೆ, ಮತ್ತು ಬುಧವಾರ ಲೀವ್ ಕೊಟ್ಟಿದ್ದಾರೆ ನಮಗೆ. ಸೊ ಈ 2 ಡೇಸಲ್ಲಿ ಏನು ಮಾಡೋದು, ಈ 2 ಡೇಸ್ ಹಬ್ಬ ಮಾಡಬೇಕು. ಸೊ ನಾನೇನು ಮಾಡೋದು, ಲೀವ್ ಹಾಕ್ಕೊಂಡ್ಬಿಡ್ತೀನಿ ಸೈಲೆಂಟಾಗಿ. ಆಮೇಲೆ ಹಬ್ಬ ಇದೆ ಅಲ್ವಾ, ಯಾರು ಮಾಡ್ತಾರೆ ಆಮೇಲೆ ಎಲ್ಲನೂ ಅಲ್ವಾ, ಹಾಗಾಗಿ ಲೀವ್ ಹಾಕ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಪರ್ಮಿಷನ್ ತೊಗೊಂಡಿಲ್ಲ. ಸೊ ಇದೆಲ್ಲ ಒಂದು ಪ್ರೋಸೆಸ್ಸು ಫ್ರೆಂಡ್ಸ್. ನೀವೆಲ್ಲ ಹೇಗೆ ಹಬ್ಬ ಮಾಡ್ತಾಯಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಈ ರೇಷನ್ ಲಿಸ್ಟ್ ಎಲ್ಲನೂ ನಾನು ಮುಂದೆ ಬರೋ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅಂದರೆ ಏನೆಲ್ಲ ಬಂತು, ಏನೆಲ್ಲ ಐಟಮ್ಸ್ ತಂದಿದ್ದೀವಿ ಅಂತೆಲ್ಲನೂ. Okay friends, thank you so much for watching. Take care. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.